ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ. ಈ ಮೂರು ಶಕ್ತಿಗಳು ಒಂದೇ ಜಾಗದಲ್ಲಿ ನೆಲೆಸಿರುವಂಥ ಅತಿ ಪ್ರತಿಷ್ಠಿತ ಪುರಾತನ ದೇವಾಲಯಗಳಲ್ಲಿ ಒಂದಾದಂಥ ದೊಡ್ಡ ಮಧುರೆಯಲ್ಲಿ ನೆಲೆಸಿರುವಂಥ ಶಕ್ತಿ ದೇವತೆ ಹೊನ್ನಮ್ಮ ದೇವಿಯ ದೇವಾಲಯದಲ್ಲಿ ಒಂದೇ ಗರ್ಭಗುಡಿಯಲ್ಲಿ ಮೂರು ಶಕ್ತಿ ದೇವತೆಗಳು, ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ನಾವೇನು ತ್ರಿಲೋಕ ತ್ರಿಮೂರ್ತಿಗಳು ಅಂತ ಹೇಳ್ತೀವಿ. ಆ ತ್ರಿಮೂರ್ತಿಗಳ ಸತಿಯರಲ್ಲಾದಂಥ ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಒಂದೇ ಗರ್ಭಗುಡಿಯಲ್ಲಿ ನೆಲೆಸಿ ಭಗವಂತರಾಗಿ ಇಲ್ಲಿ ನೆಲೆಸು ಗ್ರಾಮವಾಸಿಗಳಿಗಾಗಿರ್ಬೋದು ಅಥವಾ ಭಕ್ತಾದಿಗಳಿಗಾಗಿರ್ಬೋದು ಅನೇಕ ಪವಾಡಗಳನ್ನು ಮಾಡುತ್ತಾ ಆಶೀರ್ವಾದ ಮಾಡುತ್ತಾ ತುಂಬ ಒಳ್ಳೆ ಕಾರ್ಯ ಒಂದು ಒಂದು ದೇವಸ್ಥಾನ ನೆಲೆ ನೆಲೆಸಿದ್ದಾರೆ ಇಲ್ಲಿ. ಇಲ್ಲಿ ಪುರಾತನವಾದ ದೇವಸ್ಥಾನ. ಈಗ ಗ್ರಾಮಸ್ಥರೆಲ್ಲ ಸೇರಿ ಈ ದೇವಸ್ಥಾನ ಪುನರುಜ್ಜೀವನ ಮಾಡಿ ತುಂಬ ದೊಡ್ಡ ಮಟ್ಟಕ್ಕೆ ಇದನ್ನು, ಅಂದರೆ ಇಲ್ಲಿ ಪೂಜಾ ಕೈಂಕರ್ಯಗಳನ್ನೆಲ್ಲ ಒಳಗೊಂಡು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಇದು ವೀಕ್ಷಕರೇ. ಏನು ವಿಶೇಷ ಈ ದೇವಸ್ಥಾನದ್ದು ಅಂದರೆ, ನಾವು ಯಡಿಯೂರಿನಿಂದ, ಯಡಿಯೂರು ಅಂದರೆ ನಮ್ಮ ಕುಣಿಗಲ್ ರಸ್ತೆಯಲ್ಲಿರುವ ಯಡಿಯೂರಿಂದ ನಾವು ಒಂದು ಬಲಗಡೆಗೆ ತಗೊಳ್ರೆ ಅಲ್ಲಿ JaladhigereAmma ಅಂತ ಒಂದು ದೇವಸ್ಥಾನ ಎಲ್ಲರಿಗೂ ಗೊತ್ತೇ ಇದೆ. ಅಲ್ಲಿಂದ ಮುಂದೆ ಹೋದರೆ ಹಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. ಇವರಿಬ್ಬರ ಮಧ್ಯದಲ್ಲಿ, ಈ ಸಹೋದರಿಯರ ಇಬ್ಬರ ಮಧ್ಯದಲ್ಲಿ ನೆಲೆಸಿರುವಂಥ ಹೊನ್ನಾದೇವಿ ಅವರು ಎಂಟು ಕೈಗಳನ್ನು ಹೊಂದಿರ್ತಾರೆ. ಅವರ ಜೊತೆಗೆ ಅನ್ಯ ಶಕ್ತಿಗಳಾದಂಥ ಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಇವರು ಮೂರು ಜನ ಒಂದೇ ಗರ್ಭಗುಡಿಯಲ್ಲಿ. ನಾವು ಸಾಮಾನ್ಯವಾಗಿ ಏನು ನೋಡಿದ್ದೀವಿ, ಇವನ್ ನಾವು ಕಾಶಿ ಯಾತ್ರೆದು ಎಲ್ಲ ವಿಡಿಯೋಗಳೆಲ್ಲ ಮಾಡಿ ತೋರಿಸಿದಾಗ ಒಂದೊಂದು ದೇವರಿಗೆ ಸಪ್ರೇಟ್ ಆದಂಥ ಗರ್ಭಗುಡಿಗಳಿರುತ್ತೆ. ಇಲ್ಲಿ ಮೂರು ಶಕ್ತಿಗಳು ಒಂದೇ ಗರ್ಭಗುಡಿಯಲ್ಲಿ ಕೂತು ಒಂದೇ ಆದ ಶಕ್ತಿ, ಅಂದರೆ ಆ ಶಕ್ತಿ ಎಷ್ಟಿದೆ ಅಂದರೆ ನೀವು ಆ ದೇವಸ್ಥಾನದ ಒಳಗಡೆ ಕಾಲಿಟ್ಟಿದ ತಕ್ಷಣವೇ ನಿಮ್ಮ ಎಲ್ಲ ಒಂದು ಏನಂದ್ರೆ ಏನಂತಾರೆ ಮನಸ್ಸಿನ ವೇದನೆಗಳಿರ್ಬೋದು ಅಥವಾ ಮನಸ್ಸಿನ ಖುಷಿನೇ ಆಗಿರ್ಬೋದು, ಅದನ್ನೆಲ್ಲ ಮರೆತು ಆ ದೇವಿಯಲ್ಲಿ ಶರಣಾಗುವಂಥ ಒಂದು ಭಕ್ತಿ ಭಾವ ಮೂಡುವಂಥ ಒಂದು ಪ್ರತಿಷ್ಠಿತವಾದ ಜಾಗ, ಭಕ್ತಿಪೂರ್ವಕವಾದ ಜಾಗ. ಈ ಜಾಗದ ಬಗ್ಗೆ ಇನ್ನೂ ಹಲವಾರು ಮಾತುಗಳನ್ನು ನಾವು ಮಾತಾಡೋಣ. ನಮ್ಮ ಭಕ್ತಾದಿಗಳೇ ಮಾತಾಡ್ತಾರೆ ಇದ್ರ ಬಗ್ಗೆ. ಏನು ಹೇಳ್ತಾಳೆ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಶ್ರೀ ShaktiPeetha ಹೊನ್ನಾದೇವಿ ದೇವಸ್ಥಾನ Doddamadhure. ಈ ಕ್ಷೇತ್ರದಲ್ಲಿ ಸುಮಾರು ಪುರಾತನ ಕಾಲದಿಂದಲೂ ಕೂಡ ಈ ದೇವಸ್ಥಾನ ಇಲ್ಲಿ ನಿರ್ಮಾಣವಾಗಿತ್ತು. ನಮ್ಮ ಅರ್ಚಕರ ವೃತ್ತಿಯಿಂದ ನಮ್ಮ ತಾತ ತಂದೆಯವರ ಕಾಲಿಂದನೂ ಕೂಡ ಇಲ್ಲಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈಗಲೂ ಕೂಡ ಇಲ್ಲಿ ಪೂಜೆ ನಡೀತಾ ಇದೆ. ವಿಶೇಷತೆ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಒಂದೇ ಗರ್ಭಗುಡಿ, ಆ ಗರ್ಭಗುಡಿಯಲ್ಲಿ ಒಂದೇ ಬಾಗಿಲು, ಒಂದೇ ಗೋಪುರ ಇರುವಂಥದ್ದೇ ಇಲ್ಲಿ ತುಂಬ ವಿಶೇಷತೆ. ವಿಶೇಷವಾಗಿ ಇಲ್ಲಿ ಶುಕ್ರವಾರ, ಮಂಗಳವಾರ ವಿಶೇಷವಾದ ಅಮ್ಮನವರಿಗೆ ಫಲಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಿರುತ್ತದೆ. ಮತ್ತು ವಿಶೇಷವಾಗಿ ಇಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆಯಲ್ಲಿ ಗಣಪತಿ ಹೋಮ, ನವಗ್ರಹ ಮೃತ್ಯುಂಜಯ ಹೋಮ, ನಕ್ಷತ್ರ ಹೋಮ, ರಾಶಿ ಹೋಮ ಹಾಗೂ ಗ್ರಾಮಾದಿ ದೇವತೆಗಳ ಹೋಮವನ್ನು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಇಲ್ಲಿ ಹೋಮ ಹವನಗಳನ್ನು ಮಾಡ್ತೀವಿ. ಹನ್ನೊಂದು ಮೂವತ್ತಕ್ಕೆ ಮಹಾಮಂಗಳಾರತಿ ಇರುತ್ತೆ. ಆ ಮಹಾಮಂಗಳಾರತಿ ಆದ ನಂತರ ಯಾರಿಗೆಲ್ಲ ಏನು ಸಮಸ್ಯೆಗಳಿರುತ್ತೆ ಆ ಸಮಸ್ಯೆ ಇರುವಂಥವರು ಇಲ್ಲಿ ಮೂರು ದೇವತೆಗಳ ಅಭಿಷೇಕದ ನೀರನ್ನು, ಮೊರೆ ನೀರನ್ನು ಹಾಕಿಸ್ಕೊಳ್ಳೋದ್ರಿಂದ ಅವರ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ವಿಶೇಷವಾಗಿ ಇಲ್ಲಿ ಮಹಾ ಮಹಾಲಕ್ಷ್ಮಿ ಇರೋದ್ರಿಂದ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ, ಕೆಲಸದಲ್ಲಿ ಈ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಅವರ ಕೆಲಸ ಕಾರ್ಯಗಳೆಲ್ಲವೂ ಅನುಕೂಲವಾಗಿ ನಡೆಯುತ್ತೆ. ವಿಶೇಷವಾಗಿ ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಮಕ್ಕಳಿಗೆ ಸರಸ್ವತಿಯ ದರ್ಶನವನ್ನು ಮಾಡಿಸೋದ್ರಿಂದ ಮತ್ತು ವಿಶೇಷವಾಗಿ ಇಲ್ಲಿ ದೇವಸ್ಥಾನದಲ್ಲಿ ಅಕ್ಷರ ಅಭ್ಯಾಸವನ್ನು ಕೂಡ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಮಕ್ಕಳು ಕೂಡ ಇಲ್ಲಿ ಅಕ್ಷರ ಅಭ್ಯಾಸವನ್ನು ಮಾಡೋದ್ರಿಂದ ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿ, ಆಯುಷ್, ಆರೋಗ್ಯವನ್ನು ಆ ಸರಸ್ವತಿ ಅನುಗ್ರಹ ಮಾಡ್ತಾಳೆ. ವಿಶೇಷವಾಗಿ ಕುಟುಂಬದಲ್ಲಿ ಹಿತಾದೃಷ್ಟಿ, ಜನಾದೃಷ್ಟಿ, ಯಂತ್ರ, ಮಂತ್ರ, ತಂತ್ರ ಈ ಥರ ಪ್ರಯೋಗಗಳೇನಾದ್ರು ನಡೆದಿದ್ದರೆ ಆ ಈ ಹೊನ್ನಾದೇವಿಯನ್ನು ದರ್ಶನ ಮಾಡಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋದ್ರಿಂದ ಆ ಎಲ್ಲ ಥರದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ನಂಜಪ್ಪ ಎಸ್ Doddamadhure ಅಂತೇಳಿ. ಮೂಲ ವಾಸಿಗಳು ಇದೇ ಊರಿನ ವಾಸಿಗಳು ಮತ್ತು ನಮ್ಮ ಗ್ರಾಮ ದೇವತೆ ಹೊನ್ನಾದೇವಿ ನಮ್ಮ ಮನೆ ದೇವರು ಮತ್ತು ಗ್ರಾಮ ದೇವರು. ನಿಜಕ್ಕೂ ಇದು ಪುರಾತನವಾದಂತಹ ಒಂದು ದೇವಾಲಯ. ಇದು ನಮ್ಮೂರಿನ ಇತಿಹಾಸಕ್ಕೆ ನಾವು ಇತಿಹಾಸದ ಪುಟಗಳನ್ನು ತಿರುವಾಕಿದಾಗ ಇತಿಹಾಸ ತಜ್ಞರಾದಂತಹ ಎಂ ಜಿ ನಾಗರಾಜ್ ಅವರು ಒಂದು ಅಧ್ಯಯನ ಮಾಡಿದ್ರು. ಆಗ ಇಲ್ಲಿ ಇರ್ತಕ್ಕಂಥ ಒಂದು ಐತಿಹಾಸಿಕ ದೇವಾಲಯ ಚನ್ನಕೇಶವ ದೇವಾಲಯ ಇದೆ. ಅದು ಮೂಲತಃ ಚೇಳರ ಕಾಲದಲ್ಲಿ ಆರಂಭವಾದಂಥದ್ದು. ಆ ನಂತರದಲ್ಲಿ ಅದನ್ನು ಹೊಯ್ಸಳರು ವಶಪಡಿಸ್ಕೊಳ್ತಾರೆ. ಹೊಯ್ಸಳರಾದ ಮೇಲೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವಿಜಯನಗರ ಸಾಮ್ರಾಜ್ಯದವರು ಸಹ ಬರ್ತಾರೆ. ಆ ಕಾಲ ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಲ್ಲಿ ಇಲ್ಲಿನ ಸಾಮಂತ ದೊರೆ ಅದು ಕೆಂಪೇಗೌಡರು. ಆ ಕಾಲದಲ್ಲಿ ಈ ಊರಿನಲ್ಲಿ ಕೆರೆ ನಿರ್ಮಾಣ ಆಯಿತು ಅನ್ನೋ ಒಂದು ಅಭಿಪ್ರಾಯವನ್ನು ಸಹ ಇತಿಹಾಸ ತಜ್ಞರು ಹೇಳಿದ್ದಾರೆ. ಆ ಕಾಲದಲ್ಲೇ ಹೊನ್ನ ಮಾಚನಾಯಕ ಅಂತ ಹೇಳಿ ಇಲ್ಲಿ ಆಳ್ತಾ ಇದ್ರು ಈ ಪ್ರದೇಶವನ್ನು. ಹಾಗಾಗಿ ಅವರ ಮನೆ ದೇವರು ಹೊನ್ನ ಹೊನ್ನಾದೇವಿ ದೇವಾಲಯವನ್ನು ಪುರಾತನ ಕಟ್ಟಡವಾಗಿತ್ತು. ಅದರ ಆ ಕೆಂಪೇಗೌಡರ ಆಳ್ವಿಕೆ ಕಾಲವನ್ನು ನಿಗದಿಪಡಿಸೋದಕ್ಕೆ ಒಂದು ಐತಿಹ್ಯವಾಗಿ ಕಾಲಭೈರವ, ಕೆಂಪೇಗೌಡರ ಮನೆ ದೇವರಾದಂಥ ಕಾಲಭೈರವನ ಒಂದು ಪ್ರತಿಮೆಯನ್ನು ಸಹ ನಮ್ಮ ಚಾವಡಿ ಊರಿನ ಮಧ್ಯಭಾಗದಲ್ಲಿ ಆ ಚಾವಡಿ ಒಂದು ಗ್ರಾಮದಲ್ಲಿ ಭೈರವನ ಮೂರ್ತಿ ಸಹ ಇದೆ. ದೇವಾಲಯ ಒಂದು ಸಣ್ಣ ದೇವಾಲಯ. ಆ ಕಾಲದಲ್ಲೇ ಆ ಸಮಕಾಲೀನ ಕಾಲಘಟ್ಟದಲ್ಲೇ ಹೊನ್ನಾದೇವಿ ದೇವಾಲಯವನ್ನು ಹೊನ್ನಮಾಚನಾಯಕ ಅನ್ನೋರು ಕಟ್ಟಿದ್ರು ಅನ್ನೋ ಒಂದು ಇತಿಹಾಸವನ್ನು ಸಹ ನಾವು ಕೇಳಿದ್ದೇವೆ. ಆ ಹೊನ್ನಾದೇವಿ ದೇವಾಲಯ ಈ ಹಿಂದೆ ಬರೀ ಕೇವಲ ಮರಳು ಮಣ್ಣುಗಳು ಕಟ್ಟಿದಂತಹ ಒಂದು ಕಟ್ಟಡವಾಗಿತ್ತು. ಅದು ನಮ್ಮ ಈ ಊರಿನ ಗ್ರಾಮ ದೇವತೆ ಆಗಿತ್ತು. ಆ ನಂತರದಲ್ಲಿ ಅದು ಯಾವ ರೀತಿ ಅಂದರೆ, ಕೆಂಪೇಗೌಡರ ಕಥೆಯಲ್ಲಿ ಹೇಗೆ ದಕ್ಷಿಣದ ಬಾಗಿಲು ಕುಸಿದು ಬೀಳ್ತಾ ಇತ್ತೋ ದುಷ್ಟಶಕ್ತಿಗಳಿಂದ, ಅದೇ ರೀತಿ ದೇವಾಲಯವು ಸಹ ಇವತ್ತು ಕಟ್ಟೋದ್ರೆ, ಊರಿನವರೆಲ್ಲ ಸೇರಿ ಕಟ್ಟೋದ್ರೆ ಅದು ಮಳೆ ಬಂದು ಅಥವಾ ಇನ್ನಿತರ ವಿಕೋಪಕ್ಕೆ ಒಳಗಾಗಿ ಕುಸಿದು ಬೀಳ್ತಕ್ಕಂಥ ದಿನಗಳು ಇತ್ತು. ಇನ್ನು ನಮ್ಮ ಕಾಲಘಟ್ಟದಲ್ಲಿ ನಾವು ಗಮನಿಸಿದಾಗೆ ಮಣ್ಣಿನ ದೇವಾಲಯ ಇದ್ದಿದ್ದಂತೂ ನಿಜ. ಅದನ್ನು ಜೀರ್ಣೋದ್ಧಾರ ಮಾಡಿ ಬಾಲಗಂಗಾಧರನಾಥ್ ಬಾಲಗಂಗಾಧರ ಸ್ವಾಮೀಜಿಯವರಿದ್ದಾಗ ಒಂದು ಬಾರಿ ಜೀರ್ಣೋದ್ಧಾರ ಮಾಡಿದ್ರು. ಆನಂತರವೂ ಸಹ ಅದು ಶಿಥಿಲಗೊಂಡು ಹಬ್ಬ ಹರಿದಿನ ಅಷ್ಟೇ ನಡೀತಾ ಇತ್ತು. ಆದರೆ ದೇವಿ ಎಷ್ಟು ಪವರ್ಫುಲ್ಲು, ದೇವಿ ಯಾವ ರೀತಿ ಪವಾಡ ಶಕ್ತಿವಂತೆ ಅನ್ನೋದಕ್ಕೆ ಉದಾಹರಣೆಗಳು ಅನೇಕ ಪವಾಡಗಳು ಇಲ್ಲಿ ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆ ಮಣ್ಣಿನ ಕಟ್ಟಡವನ್ನು ಊರಿನವರೆಲ್ಲ ಸೇರಿ ಒಗ್ಗಟ್ಟಿನಲ್ಲಿ, ಆ ಊರಿನವರಷ್ಟೇ ಅಲ್ಲ, ಗ್ರಾಮಸ್ಥರುಗಳು ಜೊತೆಗೆ ಭಕ್ತಾದಿಗಳು ಮತ್ತು ಕುಲದವರು ಸಹ. ಇದು ಹೊನ್ನಾದೇವಿ ದೇವಾಲಯ ಕೇವಲ ದೊಡ್ಡಮದ್ರೆಗೆ ಮಾತ್ರ ಮೀಸಲಾಗಿರಲಿಲ್ಲ. ಸುತ್ತ ಏಳು ಮತ್ತು ದೂರದಲ್ಲಿರ್ತಕ್ಕಂಥ ಕುಲದವರು ಹೊಸಕ್ಕಿಪಾಳ್ಯ, ಅಜ್ಜನಪಾಳ್ಯ, Doddamadhure, ಚಿಕ್ಕಮದ್ರೆ, ಮದುರೆಪಾಳ್ಯ, ಹೀಗೆ ಅನೇಕ ಇನ್ನೂ ಅನೇಕ ಊರುಗಳಲ್ಲಿ ಈ ಕುಲದವರು, ದೇವಿ ಕುಲದವರು ಮೈಸೂರು, ಭದ್ರಾವತಿ, ಶಿವಮೊಗ್ಗ ಅಲ್ಲೆಲ್ಲರೂ ಸಹ ನೆಲೆಸಿದ್ದಾರೆ. ವರ್ಷಕ್ಕೊಮ್ಮೆ ಹಬ್ಬಕ್ಕೆ ಅಂತ ಬಂದು ದೇವಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ವಿಶೇಷವಾಗಿ ಈ ದೇವ ಈ ಐತಿಹಾಸಿಕ ದೇವಾಲಯ ಒಂದು ಇತಿಹಾಸ ಬರಿಬೇಕು ಅನ್ನೋ ಸೃಷ್ಟಿಯಲ್ಲಿ ನಾವೆಲ್ಲರೂ ಒಂದು ದೃಷ್ಟಿಯಿಂದ ಎಲ್ಲ ಒಗ್ಗಟ್ಟಾಗಿ ಮಾಡಿ ಕಲ್ಲಿನ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಅದಕ್ಕೆ ಆ ಹಿಂದಿನ ಜನಪದರು ತ್ರಿಪದಿಗಳಲ್ಲಿ ಹೇಳ್ತಾರೆ, ಕಲ್ಲಿನ ಗುಡಿಯೋಳೆ ಮಲ್ಲಿಗೆ ಮುಡಿಯೋಳೆ, ಊರ್ಬಿಟ್ಟು ಹೊರಗೆ ಇರುವೋಳೆ, ಊರ್ಬಿಟ್ಟು ಹೊರಗೆ ಇರುವೋಳೆ ಹೊನ್ನಮ್ಮ ನೀರಿಗೆ ಬಂದೇವು ನೆರಳಾಗೆ ಅನ್ನೋ ಜನಪದ ತ್ರಿಪದಿಗಳನ್ನು ನಮ್ಮ ಹಿರಿಕರು ಮುತ್ತಾತ ಮುತ್ತಾತರು ಹಾಡುಗಳಲ್ಲಿ, ಕಗ್ಗದ ಪದಗಳಲ್ಲಿ, ರಂಗದ ಪದಗಳಲ್ಲಿ ಹೇಳ್ತಾ ಇದ್ರು. ಅದೇ ರೀತಿ ಎಲ್ಲ ಭಕ್ತಾದಿಗಳ ಒಂದು ಆರೈಕೆಯಂತೆ ಕಲ್ಲಿನ ಗುಡಿ ನಿರ್ಮಾಣ ಆಯಿತು. ಈ ಗುಡಿ ನಿರ್ಮಾಣನೇ ಒಂದು ಇತಿಹಾಸ. ಯಾಕೆಂದರೆ ಇಷ್ಟು ದಿನಗಳಲ್ಲಿ ನಾವು ನೋಡಿದ್ದೀವಿ ಸಾಕಷ್ಟು ಕಡೆ ಒಂದು ಕಲ್ಲಿನ ಗುಡಿ ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ ಅಂದರೆ ಅದು ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ನಮ್ಮೂರಿನ ದೇವಿ ಕೃಪೆ ಅಪಾರವಾಗಿತ್ತು ಮತ್ತು ಅದೊಂದು ಪವಾಡನೆ, ಗುಡಿ ನಿರ್ಮಾಣವಾಗಿದ್ದೇ ಒಂದು ಪವಾಡ. ಇಲ್ಲಿ ಗ್ರಾಮಸ್ಥರು, ಭಕ್ತಾದಿಗಳು, ಕುಲದವರು ಅಷ್ಟೇ ಸಹ ತಮ್ಮ ಸಹಾಯವನ್ನು ಮಾಡಲಿಲ್ಲ. ನಮ್ಮ ರಸ್ತೆ ಸಂಗ್ರಹದಲ್ಲಿ ನಮ್ಮ ತಾಯಿ ಹಟ್ಟಿಲಕ್ಕಿ, ಆಗಲೇ ಈ ಕಾರ್ಯಕ್ರಮದ ನಿರೂಪಕರು ಹೇಳ್ತಾ ಇದ್ರು, ಏನು JaladhigereAmma, ಹಟ್ಟಿಲಕ್ಕಮ್ಮ ಮಧ್ಯಭಾಗದಲ್ಲಿ ಅವರ ಸಹೋದರಿ ತಾಯಿ ಹೊನ್ನಮ್ಮ ನಿಂತಿದ್ದಾರೆ. ಅದು ವಿಶೇಷವಾಗಿ ಇಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಮೂರೂ ದೇವಗಳ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತದೆ. ನಿಜವಾಗ್ಲೂ ಇದು ಶಕ್ತಿಪೀಠವಾಗಿದೆ. ಈ ಶಕ್ತಿಪೀಠಕ್ಕೆ ಒಂದು ಮಹಾಶಕ್ತಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಗುಡಿ ವಿಚಾರದಲ್ಲಿ ಹೇಳಿದಾಗ ನಮಗೆ ಆ ಗುಡಿ ಆರಂಭ ಆದಾಗಿಂದನೂ ಯಾವುದೇ ಅಪಶಕನಗಳು ಬಾರದೆ ಸು ಸುಗಮವಾಗಿ ಸಾಗ್ತಾ ಇತ್ತು. ಹಿಂದಿನ ಕಟ್ಟಡದಲ್ಲಿ ಮಣ್ಣಿನ ಗುಡಿಯಲ್ಲಿ ಕಲ್ಲು ಭಾಗ ಪಿಲ್ಲರ್ಗಳಲ್ಲಿ ಒಂದು ಹಲ್ಲಿ, ಹಲ್ಲಿ ಅಂದರೆ ನಮಗೆಲ್ರಿಗೂ ಸಹ ಗೊತ್ತಿದೆ, ಅದು ಮೇಲ್ ಬಿದ್ದರೆ, ಕೈ ಮೇಲೆ ಬಿದ್ದರೆ, ಕಾಲು ಮೇಲೆ ಬಿದ್ದರೆ, ತಲೆ ಮೇಲೆ ಬಿದ್ದರೆ ಅದು ದೋಷ ಇರುತ್ತೆ ಅಂತೇಳಿ. ದೋಷ ಪರಿಹಾರವನ್ನು ನಾವು ಈಗ ಸೃಷ್ಟಿ ಮಾಡಿಲ್ಲ, ಆ ಹಿಂದಿನ ಕಟ್ಟಡದಲ್ಲೂ ಸಹ ಅದಿತ್ತು. ಆ ಹಲ್ಲಿ ಪರಿಹಾರ ಅಂದರೆ ನಾವು ನೋಡಿದ್ದೀವಿ, ತಮಿಳುನಾಡಿನ ಕುಂಭಕೋಣಂ ಹತ್ರ ಕಾಂಚೀಪುರಂ ಅದು ಪ್ರಸಿದ್ಧವಾದಂಥ ಸ್ಥಳ. ಆ ಕಂಚಿ ಕಾಮಾಕ್ಷಿಯ ಸ್ವರೂಪಿಣಿಯೇ ಈ ಪಾರ್ವತೀದೇವಿ, ಹೊನ್ನಾದೇವಿ, ಸ್ವರ್ಣಾಂಬಿಕೆ, ಮಧುರಾಂಬಿಕೆ. ಆ ಆ ಒಂದು ದೇವಾಲಯಕ್ಕೆ ನಾವು ದೂರ ಹೋಗಿ ಹಲ್ಲಿ ಪರಿಹಾರ, ಹಲ್ಲಿ ಬಿದ್ದ ಪರಿಹಾರಕ್ಕೆ, ದೋಷ ಪರಿಹಾರಕ್ಕೆ ಹೋಗ್ತೀವೋ ಅದೇ ರೀತಿಯಾಗಿ ಈ ಹೊಸ ಕಟ್ಟಡದಲ್ಲೂ ಸಹ ಹಿಂದಿನ ಕಾಲ ಹಿಂದಿನ ಕಟ್ಟಡದಲ್ಲಿ ಯಾವ ರೀತಿ ಇತ್ತೋ ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಮಾದರಿಯಲ್ಲಿ ಇಲ್ಲೂ ಸಹ ಒಂದು ಹಲ್ಲಿ ಇದೆ. ಅನಂತರದಲ್ಲಿ ನಿಮಗೆ ತೋರಿಸಲಾಗುತ್ತೆ. ಆ ಹಲ್ಲಿಯನ್ನು ಆ ದೋಷ ಇರ್ತಕ್ಕಂಥವ್ರು ಅದನ್ನು ನೋಡಿದ್ರೆ ಪರಿಹಾರ ಆಗುತ್ತೆ ಅನ್ನೋ ವಾಡಿಕೆ ಇವತ್ತಿಂದಲ್ಲ, ಹಿಂದಿನಿಂದ ಬಂದಂಥದ್ದು. ಅನೇ ಈ ದೇವಾಲಯ ಪ್ರತಿಷ್ಠಾಪನೆ ಆದಾಗ ಕಾಲಘಟ್ಟದಿಂದಲೂ ಸಹ ನಮಗೆ ಹಾವು ಅಂದರೆ ಸರ್ಪದೇವತೆ ಇದು. ಯಾಕೆಂದರೆ ಹುತ್ತ ಇತ್ತು, ಆ ಹುತ್ತದ ಭಾಗದಲ್ಲೇ ನಾಗದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಹುತ್ತ ಇತ್ತು. ನೀವು ಈಗ ಸಹ ನೋಡ್ತೀವಿ, ನೆತ್ತಿಯ ಮೇಲೆ ನಾಗರ ಜಡೆಯನ್ನು ಹೊಂದಿರ್ತಕ್ಕಂಥ ಮಹಾತಾಯಿ ಹೊನ್ನಮ್ಮ, ಆ ಹಾವಿನ ಸಂಕೇತ ನಾಗದೇವತೆ ಸ್ವರೂಪಿಣಿ ನಮ್ಮ ಹೊನ್ನಮ್ಮಗೆ ಆ ಹುತ್ತದ ಭಾಗದಲ್ಲಿ ನಾಗದೇವತೆ ಇದೆ. ಆರಂಭದಿಂದಲೂ ಸಹ ಯಾವಾಗ ಲೋಕಾರ್ಪಣೆ ಆಯಿತು ನಮ್ಮ ದೇವಸ್ಥಾನ, ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇದು ಲೋಕಾರ್ಪಣೆ ಆದಾಗಲಿಂದಲೂ ಸಹ ನಲವತ್ತೆಂಟು ದಿನಗಳ ಕಾಲ ಮಂಡಲ ಪೂಜೆ ಆಯಿತು. ಆ ಮಂಡಲ ಪೂಜೆ ಸಮಯದಲ್ಲಿ ಆ ನಾಗಸ್ವರೂಪಿಣಿ ನಾಗದೇವತೆ ಬಂದು ಇಡೀ ದೇವಾಲಯದ ವೀಕ್ಷಣೆಯನ್ನು ಮಾಡಿದ್ದು ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ. ಆ ವಿಡಿಯೋ ಸಹ ನಮ್ಮ ಹತ್ರ ಇದೆ. ಜೊತೆಗೆ ಈ ಆರಂಭದ ಕಾಲಘಟ್ಟದಿಂದಲೂ ನಟರಾಜ್ ಶರ್ಮಾ ಅಂತ ಪ್ರಸಿದ್ಧ ಪಂಡಿತರು, ಪುರೋಹಿತರು ಈ ಒಂದು ಪೌರೋಹಿತ್ಯವನ್ನು ವಹಿಸ್ಕೊಂಡಿದ್ರು. ಅವ್ರು ಹೇಳಿದ್ರು, ದೇವಸ್ಥಾನ ಲೋಕಾರ್ಪಣೆ ಆದಂಥ ಕಾಲದಲ್ಲಿ ತಾಯಿ ಬಾಲ್ಯಾವಸ್ಥೆಯಲ್ಲಿರ್ತಾಳೆ, ಹಾಗಾಗಿ ಶಕ್ತಿ ಅಷ್ಟು ಪ್ರಕಾಶಮಾನವಾಗಿರೋದಿಲ್ಲ. ನಲವತ್ತೆಂಟು ದಿನದ ನಂತರ ತಾಯಿಗೆ ಮಹಾಶಕ್ತಿ ಬರುತ್ತೆ, ಆಗ ನಿಜವಾದ ಶಕ್ತಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿದರು. ಅದೇ ಮಾದರಿಯಲ್ಲಿ ನಲವತ್ತೆಂಟನೇ ದಿನದ ಹಿಂದಿನ ದಿನವೂ ಸಹ ಆ ಬಾಲ್ಯಾವಸ್ಥೆಯ ಸರ್ಪ ಸಹ ಇಡೀ ದೇವಾಲಯದ ಬಳಿ ಹರಿದಂಥದ್ದು ಭಕ್ತಾದಿಗಳೆಲ್ಲರೂ ಸಹ ನೋಡಿದ್ದಾರೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಈಗ ನಾವು ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ Doddamadhure ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಒಂದು ShaktiPeetha, ಶಕ್ತಿ ದೇವತೆ ಹೊನ್ನಾದೇವಿ ಆ ಒಂದು ಸನ್ನಿಧಿಯನ್ನು ಸುಮಾರು ನಮಗೆ ಅಂಕಿಅಂಶಗಳು ಗೊತ್ತಿಲ್ಲ, ಯಾರೂ ನಮ್ಮ ಪೂರ್ವಿಕರು ಬರೆದು ಇಟ್ಟಿಲ್ಲ. ತುಂಬ ನೂರಾರು ವರ್ಷಗಳ ಹಿಂದಿನ ಇತಿಹಾಸ ಇದೆ ಇದರಲ್ಲಿ. ಆ ಇತಿಹಾಸಗಳನ್ನ ನಮ್ಮಲ್ಲಿ ಕರೆಕ್ಟಾಗಿ ಯಾರೂ ಲಿಖಿತ ರೂಪದಲ್ಲಿ ಇಟ್ಟಿಲ್ಲ, ಹಾಗಾಗಿ ನಮ್ಗೆ ಅದನ್ನು ಹೇಳೋಕ್ಕೂ ಆಗಲ್ಲ. ಆದರೆ ನಮಗೆ ಗೊತ್ತಿರೋ ಹಾಗೆ ಈ ಒಂದು ಹೊನ್ನಾದೇವಿ ದೇವಸ್ಥಾನ ಬಂದು ಇದು ಮೂರು, ನಮ್ಮ ಕಣ್ಣಾರೆ ಮೂರು ಸಾರಿ ಇದನ್ನು ಪ ಜೀರ್ಣೋದ್ಧಾರ ಮಾಡಿದ್ದಾಯಿತು. ಅಂದರೆ ಆ ದೇವತೆ ನಾವು ಮಾಡಿದ್ದ ಆವತ್ತಿನ ಹಳೆಯ ಪದ್ಧತಿಗಳು, ಹಳೆಯ ದೇವಸ್ಥಾನಗಳು ಈ ಥರ ಮಾಡ್ಕೊಂಡು ಬಂದು ಅದು ಶಿಥಿಲಗಳಾಯಿತು. ಅದಕ್ಕೆ ದೇವ್ರ ಶಕ್ತಿನೂ ಇರ್ಬೋದು ಅಥವಾ ನಮ್ಮೆಲ್ಲರ ಆಸೆ ಆಕಾಂಕ್ಷೆಗಳಿರ್ಬೋದು. ಮತ್ತು ದೇವಸ್ಥಾನವನ್ನು ಇತ್ತೀಚೆಗೆ ಒಂದು ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡೋದಕ್ಕೆ ಕೈ ಹಾಕ್ದೋ ನಾವೆಲ್ಲ. ಅದು ಒಂದೇ ವರ್ಷದೊಳಗಡೆ ಈ ದೇವಿಯ ಒಂದು ಕ್ಷೇತ್ರ ತುಂಬ ಅದ್ಭುತವಾಗಿ ದೇವಸ್ಥಾನ ಪ್ರಾರಂಭೋತ್ಸವ ಆಯಿತು. ಇದಕ್ಕೆ ಹಲವಾರು ಭಕ್ತಾದಿಗಳು ಹಲವಾರು ರಾಜ್ಯಗಳಿಂದ, ಹಲವಾರು ನಗರಗಳಿಂದ ಇದ್ದಾರೆ ಭಕ್ತಿಗಳು, ಭಕ್ತಾದಿಗಳು ಬಂದಿದ್ದಾರೆ. ತುಂಬ ಶಕ್ತಿ ದೇವತೆ. ಇಲ್ಲಿ ನಾವು ಯಾವುದೇ ನೋವುಗಳಿದ್ರೆ ಬಂದು ತಾಯಿಯ ಸನ್ನಿಧಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅದೆಲ್ಲ ತುಂಬ ನೀರು ಕುಡ್ದಂಗೆ ಬಗೆಹರಿಯುತ್ತೆ. ಆ ಒಂದು ಕ್ಷೇತ್ರ ಇದು. ಇದು ಹಿಂದೆ ಇದ್ದಿದ್ದು ತುಂಬ ಸಣ್ಣದಾಗಿದ್ದರಿಂದ ಕೆಲವರಿಗೆ ಗೊತ್ತಿಲ್ಲ, ಈಗ ತುಂಬ ಅಭಿವೃದ್ಧಿಯಾಗಿದೆ. ಈ ಕ್ಷೇತ್ರದ ಈ ಭಾಗಕ್ಕೆ ಬಂದರೆ ಹಟ್ಟಿಲಕ್ಕಮ್ಮನ ದೇವಸ್ಥಾನ, ಹಟ್ಟಿಲಕ್ಕಮ್ಮ ದೇವಿ ಸನ್ನಿಧಿ ಇದೆ. ಹಿಂಭಾಗಕ್ಕೆ ಹೋದರೆ JaladhigereAmma ದೇವಿ ಸನ್ನಿಧಾನ ಇದೆ. ಆದರೂ ಹಿಂಭಾಗಕ್ಕೆ ಹೋದರೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಸನ್ನಿಧಾನ ಇದೆ. ಈ ಒಂದು ಒಂದೇ ದ ಲೈನ್ನಲ್ಲಿ, ಒಂದೇ ಹಂತದಲ್ಲಿ, ಒಂದೇ ಲೈನಲ್ಲಿ ಬರ್ತಕ್ಕಂಥ ಈ ಪವಿತ್ರವಾದ ಕ್ಷೇತ್ರಗಳಿವು. ಇದರಲ್ಲಿ ಈ Doddamadhure ಗ್ರಾಮದಲ್ಲಿ ಹೊನ್ನಾದೇವಿ ಪಾರ್ವತಿ ದೇವಿಯ ಒಂದು ಸನ್ನಿಧಿ ಇಲ್ಲಿ ಇದು ತುಂಬ ಅಭಿವೃದ್ಧಿಪಡಿಸಿದ್ದಾರೆ. ನಾವು ಸಹ ಇದಕ್ಕೆಲ್ಲ ಇದು ಮಾಡಿದ್ವಿ. ಹಲವಾರು ಭಕ್ತರುಗಳು ಇದಕ್ಕೆ ದಾನಗಳು ಮಾಡಿದ್ದಾರೆ, ದೇವಸ್ಥಾನ ಉದ್ಧಾರಕ್ಕೆ ಸಹಕಾರ ಮಾಡಿದ್ದಾರೆ. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಅವರು ಹರಕೆಗಳನ್ನು ತಾಯಿ ಹತ್ರ ಕೇಳಿಕೊಂಡು ಅದೆಲ್ಲ ಸಕ್ಸಸ್ ಆಗಿದೆ, ಎಲ್ರಿಗೂ ಒಳ್ಳೆಯದಾಗಿದೆ. ಹಾಗಾಗಿ ಈ ದೇವಿಯ ಒಂದು ಪಾ ಶಕ್ತಿಯನ್ನು ನಾವು ವರ್ಣನೆ ಮಾಡೋಕ್ಕಾಗಲ್ಲ. ತುಂಬ ಶಕ್ತಿಯುತವಾದ ದೇವತೆ ಹೊನ್ನಾದೇವಿ. ಎಲ್ಲ ವೀಕ್ಷಕರು ಆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೇನೆ.
ವಿಶೇಷ ಏನಂತ ಅಂದರೆ ಇವತ್ತು ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ Doddamadhure ಗ್ರಾಮದಲ್ಲಿರುವಂತಹ ಹೊನ್ನಾದೇವಿ ದೇವಸ್ಥಾನ ಇದು. ಈ ಹೊನ್ನಾದೇವಿ ದೇವಸ್ಥಾನದ ಒಂದು ಇತಿಹಾಸ ಇದೆ. ನಾವು ಸುಮಾರು ನೂರಾರು ವರ್ಷಗಳಿಂದ ಈ ದೇವಸ್ಥಾನದ ಒಂದು ಇತಿಹಾಸ ಇದೆ. ಏನಂತಂದರೆ ಈ ಹಬ್ಬ ಬಂದುಬಿಟ್ಟು ಜಾತ್ರೆ ಪ್ರತಿ ವರ್ಷ ಯುಗಾದಿ ಹಬ್ಬದ ವರ್ಷದಡ್ಕ ಆದ ನೆಕ್ಸ್ಟು ಮಂಗಳವಾರದಂದು ಕಂಬ ಹಾಕ್ತಾರೆ. ಕಂಬ ಹಾಕಿ ಹದಿನೈದು ದಿನಗಳ ಕಂಬ ಹಾಕ್ತಾರೆ. ಕಂಬ ಅಂತ ಅಂತಂದರೆ ಒಂದು ಹತ್ತಿಯ ಮರದಿಂದ ಅಂತ ಒಂದು ತುಂಡನ್ನು ತೊಗೊಂಡು ಬಂದು ಆ ಹೊನ್ನಾದೇವಿಗೆ ಮದುವೆ ಮಾಡಿಸಿಸ್ಬಿಟ್ಟು ಹದಿನೈದು ದಿನ ಹಬ್ಬ ಮಾಡ್ತಾರೆ. ಟೋಟಲ್ಲು ಈ ಹಬ್ಬ ಮಾಡೋದ್ರಿಂದ ಈ ನಮ್ಮ ಗ್ರಾಮಕ್ಕೆ ತುಂಬ ಭಾಳ ಅನುಕೂಲ ಆಗಿದೆ. ಮತ್ತು ವಿಶೇಷ ಏನಂತಂತಂದರೆ ಇದ್ರಿಗೆ ಯಾವುದೇ ರೀತಿ ಒಂದು ಸೂತಕ ಆಗಬಾರ್ದು, ಸೂತಕ ಆಗ್ದಲೇ ಮಾಡಬೇಕಾಗುತ್ತೆ. ಮತ್ತು ಇದರಲ್ಲಿ ನಮ್ಮಲ್ಲಿ ರಂಗ ಜಾನಪದ ಒಂದು ಏನು ರಂಗ ಕುಣಿತ ಅಂತ ಇದೆ, ಅದು ಸಹ ಇದೆ. ಮತ್ತು ವಿಶೇಷವಾಗಿ ನಮ್ಮಲ್ಲಿ ಅತಿ ಹೆಚ್ಚು ಭಕ್ತರು ಬರ್ತಾರೆ ಆ ಮೂರು ದಿನದಲ್ಲಿ ಜಾತ್ರೆ ನಡೆಯೋದ್ರಿಂದ. ಇನ್ನೂ ಹೆಚ್ಚಿನದಾಗಿ ಬಹಳ ಜನಗಳಿಗೆ ಯಾವುದೇ ರೀತಿಯಂಥ ದುಡ್ಡು ಕಳೆದೋಗಿರ್ಬೋದು, ಒಡವೆ ಕಳೆದೋಗಿರ್ಬೋದು, ಇಲ್ಲ ಅಂತ ನೋವುಗಳಿರ್ಬೋದು, ಕಷ್ಟಗಳಿಗೆ ಬಹಳ ರೀತಿಯಾಗಿ ನಮ್ಮ ತಾಯಿ ಹೊನ್ನಮ್ಮ ನಮಗೆ ಸ್ಪಂದಿಸಿದ್ದಾರೆ. ಅದೇ ರೀತಿ ನಾವು ಒಬ್ಬರು ಭಕ್ತರು, ನಮಗೂ ಸಹ ಒಳಿತನ್ನು ಮಾಡಿದ್ದಾರೆ. ಎಲ್ರಿಗೂ ಸಹ ಆ ಹೊನ್ನಾದೇವಿ ಸರ್ವ ಭಕ್ತರಿಗೂ ಒಳ್ಳೇದು ಮಾಡಲಿ. ನಮ್ಮ ಯಡಿಯೂರು ಹೋಬಳಿ ಸಿದ್ಧಲಿಂಗೇ ಯಡಿಯೂರು ದೇವಸ್ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ಇಲ್ಲಿಂದ ಕೇವಲ ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ. ಇದೇ ರೀತಿ ನಮ್ಮ ಇದೇ ಗ್ರಾಮದ ತವರುದಂಥ ಅಕ್ಕಪಕ್ಕದ ನಮ್ಮ ಊರಿನ ಶ್ರೀ ಕ್ಷೇತ್ರ ಹಟ್ಟಿಲಕ್ಕಮ್ಮ, ಶ್ರೀ ಕ್ಷೇತ್ರ JaladhigereAmma ಎರಡು ದೇವರುಗಳು ನಮ್ಮ ಊರಿನ ತವರಿನ ಕ್ಷೇತ್ರಗಳು. ಇಂದು ಅದ್ರ ಜೊತೆಗೆ ಅದ್ರ ತಂಗಿ ಅಂತಲೇ ಸಹ ನಾವು ಹೇಳ್ಬೋದು, ಹೊನ್ನಾದೇವಿನ ಲ ಅಕ್ಕ ಅಥವಾ ತಂಗಿ ಅಂತ ಹೇಳ್ಬೋದು. ನಮ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ, ಆದರೆ ವಿಶೇಷವಾಗಿ ಎಲ್ರಿಗೂ ಸಹ ಅನುಕೂಲ ಮಾಡಿದ್ದಾರೆ ನಮ್ಮ ಗ್ರಾಮ. ಇವತ್ತು ಗ್ರಾಮಾಭಿವೃದ್ಧಿ ಮಾಡಿದ್ದಾರೆ. ಗ್ರಾಮಾಭಿವೃದ್ಧಿ ಜೊತೆಗೆ ಇವತ್ತು ನಮ್ಮ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಏನೇನು ನಡೆದರೂ ಸಹ ಎಲ್ಲದಕ್ಕೂ ಅನುಕೂಲ ಆಗಿದೆ.
ನಮಸ್ಕಾರ ಸ್ನೇಹಿತರಿಗೆ. ಈ ಊರಿನ Doddamadhure ಗ್ರಾಮದ ವಿಶೇಷತೆ ಏನಂದರೆ, ಈ ಗ್ರಾಮ ದೇವತೆ ಹೊನ್ನಾದೇವಿ ತಾಯಿ ಸುಮಾರು ನಲ್ವತ್ತು ವರ್ಷದಿಂದ ನಾನು ಬರ್ತಾಯಿದ್ದೀನಿ. ಈ ತಾಯಿಯ ವಿಶೇಷತೆ ಏನಂದರೆ, ಇಲ್ಲಿರ್ತಕ್ಕಂಥ ಯುವಕರೆಲ್ಲ ಸೇರಿ ಒಂದು ಮಾರ್ಗದರ್ಶನ ತೋರಿ ತಾಯಿ ದೇವಸ್ಥಾನ ಒಂದೇ ವರ್ಷದಲ್ಲಿ ಕಟ್ಟಿದ್ದಾರೆ. ಆ ಶಕ್ತಿ ಆ ತಾಯಿಗೆ ಸೇರಬೇಕಾಗಿರೋದು. ಇನ್ನೊಂದು ವಿಶೇಷತೆ ಏನಂದರೆ, ಪಕ್ಕದಲ್ಲಿ ಹಟ್ಟಿಲಕ್ಕಮ್ಮ ಮತ್ತು JaladhigereAmma ಇರ್ತಕ್ಕಂಥ ಜಾಗದಲ್ಲಿ ಮಧ್ಯದಲ್ಲಿದ್ದಾಳೆ ಅಮ್ಮ. ಈ Doddamadhure ಕೆರೆನ ನೀರು ತುಂಬಿಸೋಕ್ಕೆ ಇಲ್ಲಿರ್ತಕ್ಕಂಥ ಯುವಕರು ತುಂಬಾ ಶ್ರಮ ಪಟ್ಟಿದ್ದಾರೆ. ಮತ್ತು ವೈ ಕೆ ರಾಮೇವ್ರದ ವಿಶೇಷವಾಗಿ ಇಟ್ಟಿದ್ದಾರೆ. ಈ ಊರಲ್ಲಿ ಒಂದು ವಿಶೇಷ ಏನಂದರೆ, ಯುವಕರೆಲ್ಲ ಒಂದು ಮಾರ್ಗದರ್ಶನ ಸೇರಿ ಇಂಥ ಒಳ್ಳೆ ದೇವಸ್ಥಾನ ಕಟ್ಸೋಕ್ಕೆ ದಾರಿಯಾಗ್ಯಾರೆ. ಅವ್ರ ಹಿಂದೆಗಡೆ ದೊಡ್ಡವ್ರ ಮಾರ್ಗದರ್ಶನ ಕೂಡ ಇದೆ. ಈ ತಾಯಿನ ವಿಶೇಷತೆ ಏನಂದರೆ, ಸುಮಾರು ನಲವತ್ತು ವರ್ಷಗಳಿಂದ ನಾನು ಬಂದು ಹೋಗ್ತಾ ಇದ್ದೀನಿ, ಊರು ನಮ್ಮ ಮೊಮ್ಮಗ ನಾನು. ಇಲ್ಲಿ ಕೊಂಡ ಆಯ್ತಾರೆ. ಆ ಕೊಂಡಾಯ ವಿಶೇಷತೆ ಹೆಂಗಿರ್ತದೆ ಅಂದರೆ, ಎಲ್ಲರೂ ಕೊಂಡ ಹಚ್ಚೋಕ್ಕೆ ಬೆಂಕಿ ತಗೋತಾರೆ, ಏನೋ ಮಾಡ್ತಾರೆ. ಆದರೆ ಇಲ್ಲಿ ಬೆಂಚ್ ಕಲ್ಲಿಂದ ಬೆಂಚ್ ಕಲ್ಲಿಂದ ಹಚ್ಚಿ ಅದನ್ನು ಟೊಯ್ನ್ಗಚ್ಚಿ ಟೊಯ್ನ್ಗಚ್ಚಿ ಅದರಿಂದ ಇಲ್ಲಿ ಮುಂದಕ್ಕೆ ತರ್ತಾರೆ. ಇನ್ನೂ ಅನೇಕವಾದ ವಿಚಾರಗಳಿದೆ. ಈಗಾಗಲೇ ನಮ್ಮ ಊರಿನ ಎಲ್ಲ ಸ್ನೇಹಿತರು ಮಾತಾಡಿದ್ದಾರೆ. ನನಗೆ ಇವತ್ತು ಬಂದು ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಇಲ್ಲಿರ್ತಕ್ಕಂಥ ಜನಗಳಿಗೂ ಮತ್ತು ಇನ್ನು ಊರಿನ ಗ್ರಾಮದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.